ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸವಿತಾ ಸವಿತಾ ಎಂಬತಕ್ಕಂಥ ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಆಕ್ಸಿಡೆಂಟ್ ಮೂಲಕ ಅಕಾಲ ಮೃತ್ಯು ಬರಲು ಕಾರಣವೇನು, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕೇಳಿದ್ದಾರೆ. ಈಗಾಗಲೇ ಆಕ್ಸಿಡೆಂಟ್ ಆಗಲು, ಅಕಾಲ ಮೃತ್ಯುಗಳು ಉಂಟಾಗಲು ಕಾರಣ ಏನು ಎಂಬತಕ್ಕಂಥದ್ದನ್ನು ಕೆಲವು ವಿಡಿಯೋಗಳ ಮಧ್ಯಂತರದ ವಿಷಯದಲ್ಲಿ ಹೇಳಿದ್ದೇನೆ. ಇಲ್ಲಿ ಮಾಡಿರ್ತಕ್ಕಂಥ ಕಮೆಂಟು ಪರ್ಟಿಕ್ಯುಲರ್ ಆಗಿ ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಆಕ್ಸಿಡೆಂಟ್ ರೂಪದಲ್ಲಿ ಯಾಕಾಗತ್ತೆ, ಆಕ್ಸಿಡೆಂಟ್ ಆಗಲು ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಉತ್ಪನ್ನವಾಗಲು ಕಾರಣವೇನು ತಿಳಿಸ್ಕೊಡಿ ಅಂತ ಹೇಳಿ ಇಲ್ಲಿ ಕಮೆಂಟ್ ಮಾಡಲಾಗಿದೆ. ಈ ಕಮೆಂಟ್ನ ವಿಚಾರವಾಗಿ ವಿಡಿಯೋ ವಿಷಯ ಇದೆ. ಇಲ್ಲಿ ಗಮನಿಸಿ, ಯಾವುದೇ ಒಬ್ಬ ಮನುಷ್ಯ ಯಾವುದೇ ಒಂದು ಕಾರಣ ಇಲ್ಲದೆ ಎಲ್ಲೂ ಕೂಡ ಹುಟ್ಟೋದು ಇಲ್ಲ, ಎಲ್ಲೂ ಕೂಡ ಕಾರ್ಯವನ್ನು ಮಾಡೋದಿಲ್ಲ, ಎಲ್ಲೂ ಕೂಡ ಸಾಯುವುದೂ ಇಲ್ಲ. ಪ್ರತಿಯೊಂದು ಕೂಡ ನಿರ್ಧಾರಿತ. ಹಾಗಿದ ಮೇಲೆ ಒಬ್ಬ ಮನುಷ್ಯನಿಗೆ ಇಷ್ಟೇ ಆಯಸ್ಸು ಎಂಬತಕ್ಕಂಥದ್ದು ಕೂಡ ಇದೆ. ಈ ಒಂದು ಆಯಸ್ಸಿಗೆ ಅನುಗುಣವಾಗಿ ಆ ಮನುಷ್ಯನ ಫಿಕ್ಸೆಡ್ ಕರ್ಮ ಫಲಗಳು, ಅದರ ಕಾರ್ಯಗಳು ಎಂಬತಕ್ಕಂಥದ್ದಿರುತ್ತೆ. ಅದರ ಒಳಪಟ್ಟು ಕೂಡ ಎಷ್ಟು ಆಯಸ್ಸಿದೆ, ಆ ಆಯಸ್ಸಿನಾದ್ಯಂತ ಅಂದರೆ ಪೂರ್ಣ ಹುಟ್ಟಿದಾಗಿನಿಂದ ಹಿಡಿದು ಕೊನೆಯವರೆಗೂ ಎಲ್ಲಿವರೆಗೆ ಅದು ಆ ಒಂದು ದೇಹ, ಜೀವಾತ್ಮವನ್ನು ಹೊಂದಿರತಕ್ಕಂಥ ದೇಹ ಸೃಷ್ಟಿಗೆ ಅಥವಾ ಭೂಮಿಯ ಮೇಲೆ ಅಥವಾ ಅನ್ಯ ಜನರಿಗೆ ಮಾರಕ ಅಥವಾ ಮಾರಣದ ಸ್ಥಿತಿಗೆ ತಲುಪಿಲ್ಲ ಎಂಬತಕ್ಕಂಥದ್ದು ಇರುತ್ತೋ ಅಲ್ಲಿಯವರೆಗೆ ಫ್ರೀ will ಎಂಬತಕ್ಕಂಥದ್ದು ಇರುತ್ತೆ ಮನುಷ್ಯನಿಗೆ. ಹುಟ್ಟಿದಾಗಿನಿಂದ ಸಾಯುವವರೆಗೆ ಮನುಷ್ಯನ ಕರ್ಮಫಲಗಳು ಇಂತಿಷ್ಟೇ ಎಂಬತಕ್ಕಂಥದ್ದು ನಿಗದಿ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಒಂದು ಅವಧಿಯಲ್ಲಿ ನಾನು ಮೊದಲೇ ಹೇಳಿದಂತೆ ಮಾರಣಾಂತಿಕ ಅಥವಾ ಹಾನಿಕಾರಕ ಸ್ಥಿತಿಗೆ ಆ ಜೀವಾತ್ಮ ದೇಹ ತಲುಪಿಲ್ಲ ಅನ್ನೋದಾದರೆ ಆ ಮನುಷ್ಯನಿಗೆ ಆ ಆಯಸ್ಸಿನಾದ್ಯಂತ ಪೂರ್ಣ ಆಯಸ್ಸಿನವರೆಗೂ ಫ್ರೀ will ಎಂಬತಕ್ಕಂಥದ್ದಿರುತ್ತೆ. ಆ ಫ್ರೀ ವಿಲ್ಲನ್ನು ಸಕಾರಾತ್ಮಕವಾಗಿ ತನ್ನನ್ನು ತಾನು ಪರಿವರ್ತನೆ ಮಾಡಿಕೊಳ್ಳಲು ಬಳಸೋದಕ್ಕೆ ಭಗವಂತ ಇಟ್ಟಿರ್ತಕ್ಕಂಥ 100% ಅವಕಾಶ. ಅದರ ದುರುಪಯೋಗವನ್ನು ಪಡಿಸ್ಕೋತಾರೆ ಅಂತ ಹೇಳೋಣ, ಅದರಲ್ಲಿ ಏನು ತಪ್ಪಿಲ್ಲ, ಪಡಿಸ್ಕೋತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಫ್ರೀ will ಎಲ್ಲವನ್ನು ಕೂಡ ಇರ್ತಕ್ಕಂಥ ಅವಕಾಶವನ್ನು ಹಾಳು ಮಾಡ್ಕೋತಾರೆ, ಹಾನಿಗೆ ಒಳಪಡ್ತಾರೆ. ಹೀಗಿದ್ದಾಗ ಕರ್ಮಫಲ ನಿಶ್ಚಯ ಎಂಬತಕ್ಕಂಥದ್ದಿದ್ದಾಗ ಆ ಮನುಷ್ಯನಿಗೆ ಇರ್ತಕ್ಕಂಥ ಫ್ರೀ ವಿಲ್ಲನ್ನು ಬಳಸ್ತಾನೆ ಮನುಷ್ಯ. ಆ ಫ್ರೀ ವಿಲ್ಲನ್ನು ಬಳಸಿದಾಗ ಆ ಒಂದು ಕಾರಣದಿಂದ ದುಷ್ಟ ಕಾರ್ಯಗಳಿಗೆ ತುತ್ತಾಗ್ತಾನೆ. ಆ ಒಬ್ಬ ಮನುಷ್ಯ ಅವರ ತಂದೆ ತಾಯಿಗೆ ಮುದ್ದು ಮಗನು ಅಥವಾ ಮುದ್ದು ಮಗಳು, ಅವರ ಅಣ್ಣ ತಂಗಿಯರಿಗೆ, ಬಂಧು ಬಳಗಕ್ಕೆ, ಚಿಕ್ಕಪ್ಪ ದೊಡ್ಡಪ್ಪನಿಗೆ, ಸ್ನೇಹಿತ ವರ್ಗಕ್ಕೆ, ಪರಿಚಯವಸ್ತರಿಗೆ ಆ ಮನುಷ್ಯ ಉತ್ತಮವಾದಂತಹ ಗುಣವಂತ ಮಗನು ಅಥವಾ ಮಗಳು, ಮನುಷ್ಯನು ಆಗಿರ್ತಾರೆ. ಆದರೆ ಅವರ ಆಂತರಿಕವಾಗಿ ಹುಳಗಳು ತುಂಬಿರುತ್ತೆ. ಅವರ ಪ್ರತಿಯೊಂದು ಆಲೋಚನೆ, ವಿಚಾರ, ಕಾರ್ಯ ಎಲ್ಲವೂ ಕೂಡ ಹುಳ ಒಟ್ಟಾರೆಯಾಗಿ ಹಾನಿಕಾರಕ ಸ್ಥಿತಿಯಲ್ಲಿರುತ್ತೆ. ಅದರಿಂದ ಏನಾಗುತ್ತೆ, ಮನುಷ್ಯ ವೈಯಕ್ತಿಕವಾಗಿ ತನ್ನೊಳಗೆ ತಾನು ದುಷ್ಟತೆಯ ಕಾರಣದಿಂದ ದೂಷಿತ ಜೀವಾತ್ಮಗಳಿಗೆ ಪೋಷಣೆಯನ್ನು ನೀಡಿ ಆ ಮನುಷ್ಯನ ದೇಹದ ಸೆಲ್ಗಳೆಲ್ಲವೂ ಕೂಡ ವಿಷಯುಕ್ತವಾಗ್ತವೆ. ಈಗ ಸರಿಯಾಗಿರ್ತಕ್ಕಂಥವ್ರನ್ನ ಯಾರನ್ನಾದ್ರೂ ಮಾತಾಡಿಸಿ ಜೋರಾಗಿ ಬೈದೇ ಕಳಿಸ್ತಾರೆ. ಯಾರು ಒಳಗಿನಿಂದ ಸರಿ ಇರೋದಿಲ್ಲ, ಅವರು ಹೊರಗಿನ ಜನರ ಜೊತೆಗೂ ಏನೂ ಮಾತಾಡೋದಿಲ್ಲ. ನಮ್ಗೆ ಯಾಕೆ ಅದೆಲ್ಲ ನಮ್ಮ ವಿಚಾರ ಅಲ್ಲ, ನಾವಂತೂ ವಿಷಯಗಳಿಗೆ ಹೋಗೋದು ಬೇಡ ಅನ್ನೋ ಕಾರಣಕ್ಕೆ ಅವ್ರ ಜೊತೆ ಅವ್ರೆಂಥ ಕೆಟ್ಟವರಾಗಿದ್ರು ಕೂಡ ಅಷ್ಟೇ, ಅವರನ್ನ ದ್ವೇಷಿಸೋದು ಇಲ್ಲ, ದೂರೀಕರಿಸೋದು ಇಲ್ಲ, ನೀನು ತಪ್ಪು ಮಾಡ್ತಾ ಇದ್ದೀಯ ಅಂತ ಹೇಳೋದು ಇಲ್ಲ, ನೀನು ಸಮಾಜಕ್ಕೆ ಘಾತುಕ ಅಂತಾನೂ ಹೇಳೋದಿಲ್ಲ, ನೀನು ಹುಳ್ಕಣ್ಣಾದ್ರೂ ಕೂಡ ನೀನು ಚನ್ನಣ್ಣನೇ ಅಂತಂದು ಬರ್ತಾರೆ. ಯಾರು? ಯಾವೊಬ್ಬ ಮನುಷ್ಯನಲ್ಲಿ ಹುಳುಕಿರುತ್ತೆ ಅವನು ಆಂತರಿಕ ಕಣ್ಣುಗಳೆಲ್ಲವನ್ನು ಕೂಡ ಮುಚ್ಚಿಕೊಂಡಿರ್ತಾನೆ ದುಷ್ಟತೆಯ ಕಾರಣದಿಂದ. ಅವನು ಮೇಲ್ನೋಟಕ್ಕೆ ಸಮಾಜಕ್ಕೆ ಎಷ್ಟು ಜನರಿಗೆ ಒಳ್ಳೆಯವನು ಅನ್ನಿಸ್ಬೋದು, ಒಳ್ಳೆಯವನ ಏನೂ ಮಾತಾಡೋದಿಲ್ಲ, ಯಾರಾದ್ರೂ ಬೈದ್ರೂ ಕೂಡ ಬೈಸ್ಕೋತಾನೆ, ಬೈದ್ರೂ ಕೂಡ ಬೈಸ್ಕೋತಾಳೆ. ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಯಾರಲ್ಲಿ ಮನದೊಳಗೆ ಕುಟಿಲತೆ ಇರುತ್ತೆ, ಕಲುಷತೆ ಇರುತ್ತೆ, ಕರ್ಮ ಕುಕರ್ಮಗಳನ್ನ ಜನಗಳಿಗೆ ಗೊತ್ತಿಲ್ಲದಂತೆ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರ ಕರ್ಮಗಳೆಲ್ಲವೂ ಕೂಡ ಅಶುದ್ಧವಾಗುತ್ತೆ, ಅವರ ಆಯಸ್ಸೆಲ್ಲವೂ ಕೂಡ ಕ್ಷೀಣಿಸುತ್ತಾ ಹೋಗುತ್ತೆ. ಈ ರೀತಿ ಆದಂತಹ ಪಕ್ಷದಲ್ಲಿ ಅವರು ದುರ್ಘಟನೆಗೆ ತುತ್ತಾಗ್ತಕ್ಕಂಥದ್ದಾಗುತ್ತೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನು, ಯಾಕೆ ಆಕ್ಸಿಡೆಂಟೇ ಆಗುತ್ತೆ ಅಂತ ನೀವು ಕೇಳ್ತಾ ಇದ್ದೀರಿ. ಪ್ರತಿಯೊಂದು ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವಾತ್ಮಗಳು ದೇಹ ಹೊಂದಿ ಯಾರಿದ್ದಾರೆ ಅವರೆಲ್ಲರೂ ಕೂಡ ಸಕಾರಾತ್ಮಕ ಶಕ್ತಿಗಳ ದೃಷ್ಟಿಯಲ್ಲೂ ಕೂಡ 24 ಗಂಟೆಗಳು ಇರ್ತಾರೆ. ನಕಾರಾತ್ಮಕ ಆತ್ಮಗಳ ದೃಷ್ಟಿಯಲ್ಲೂ 24 ಗಂಟೆಗಳು ಕೂಡ ಇರ್ತಾರೆ. ಯಾಕೆಂದ್ರೆ ಸಕಾರಾತ್ಮಕ ಶಕ್ತಿಗಳು ಮನುಷ್ಯನನ್ನ ಉದ್ಧಾರ ಮಾಡೋ ಕಾರ್ಯಕ್ಕೆ ಅವರು ಹಿಂದಿರ್ತಾರೆ. ನಕಾರಾತ್ಮಕ ಆತ್ಮಗಳು ಯಾರು ಹಾಳಾಗೋಗ್ತಿದ್ದಾರೆ ಅವರು ನಮ್ಮ ಗುಂಪಿಗೆ ಸೇರ್ಸ್ಕೋಬೋದು ಅನ್ನೋ ಕಾರಣಕ್ಕೆ ಅವ್ರು ಹಿಂದಿರ್ತಾರೆ. ಹಾಗಿದ್ದಾಗ ಯಾವೊಬ್ಬ ಮನುಷ್ಯ ಜನಗಳಿಗೆ ಸಂಬಂಧಪಟ್ಟಂತೆ, ಜನರಿಗೆ ಸಂಬಂಧಪಟ್ಟಂತೆ, ಲೋಕಕ್ಕೆ ಸಂಬಂಧಪಟ್ಟಂತೆ ಒಳಿತನ್ನಂತೆ ಕಾಣಿಸ್ತಾನೋ ಅವನ ಬುದ್ಧಿಗಳು, ನಡತೆಗಳು, ವಿಚಾರಗಳು, ಕಾರ್ಯಗಳೆಲ್ಲವೂ ಕೂಡ ಹುಳಗಳಿಂದ, ಕೆಟ್ಟ ಹುಳಗಳಿಂದ ಕೂಡಿರುತ್ತೆ. ಅಂದ್ರೆ ಆ ಮನುಷ್ಯನ ಆಂತರಿಕ ಕಾರ್ಯಗಳೆಲ್ಲವೂ ಕೂಡ ದುಷ್ಟತೆಯಿಂದ ಕೂಡಿರುತ್ತೆ. ಯಾರು ಸರಿ ಇರ್ತಾರೆ ಅವರು ಜೋರಾಗಿ ಜಗಳನಾದ್ರೂ ಆಡ್ತಾರೆ, ಯಾರು ಸರಿ ಇರೋದಿಲ್ಲ ಅವ್ರು ಮಾತಾಡೋದಿಲ್ಲ. ಉಸುಂ ಬುದ್ಧಿ ಅಂತಾನೋ ಏನೋ, ಊಮ್ಗೋರ್ ಬುದ್ಧಿ ಅಂತಾನೋ, ಅಥವಾ ಇನ್ನೊಂದು ಗುಳ್ಳೆನರಿ ಬುದ್ಧಿ ಅಂತಾನೋ ಏನೋ ಒಂದು ಕರೀತಾರೆ. ಕಾರಣ ಯಾಕೆ ಅಂದ್ರೆ ಅವರ ಮನಸ್ಸಿನಲ್ಲಿ ಆಗ ಬಡಬಡ ಅನ್ನೋರು ನಂಬೋದು, ಈ ಥರ ಉಸುಂಗೋರನ್ನ ನಂಬ್ಲಿಕ್ಕಾಗೋದಿಲ್ಲ ಅಂತ ಜನ. ಯಾಕೆ ಅವರಲ್ಲಿ ವಿಷ ಎಂಬತಕ್ಕಂಥದ್ದು ಹೀಗೀಗೆ ತುಂಬಿಕೊಂಡಿರುತ್ತೆ. ಅವ್ರ ವಿಷ ಅವರನ್ನೇ ಸುಡುತ್ತೆ.
ಯಾವ ಕಾರಣಕ್ಕೆ ಕುಟುಂಬ ವರ್ಗದವರಿಗೆ, ಸ್ನೇಹಿತ ವರ್ಗದವರಿಗೆ, ಮನೆಯ ವರ್ಗದವರಿಗೆ ಅವನು ಒಳಿತಾಗಿರ್ಬೋದು, ಒಳ್ಳೆ ಮನುಷ್ಯನಾಗಿರ್ಬೋದು, ಆದರೆ ಅವನಲ್ಲೇ ಅವನು ಹಾನಿಗೆ ಒಳಗಾಗಿರ್ತಾನೆ. ಒಂದು ಬಾಂಬ್ ಇದ್ದಾಗೆ ಅದು ಯಾವಾಗ ಸಿಡಿತ್ತು, ಬಾಂಬ್ ಸಿಡಿದ್ರೆ ಅದು ತನ್ನನ್ನು ಮೊದಲೇ ನಷ್ಟ ಮಾಡ್ಕೊಳ್ಳುತ್ತೆ, ಇತರರನ್ನು ಕೂಡ ಮೊದಲೇ ನಷ್ಟ, ನಂತರ ನಷ್ಟ ಮಾಡುತ್ತೆ. ಈ ಮನುಷ್ಯನು ಕೂಡ ಅಷ್ಟೇ, ಅವನು ಒಳಗಿನಿಂದಾನೇ ಹಾಳಾಗ್ತಾ ಇರ್ತಾನೆ. ಇವನು ಹಾಳಾಗೋದ್ರ ಜೊತೆಗೆ ಮೊದಲು ಇವನೇ ಹಾಳಾಗ್ತಾನೆ, ಜೊತೆ ಕುಟುಂಬ ವರ್ಗ ಯಾರು ಆಶ್ರಯಿಸಿರ್ತಾರೆ? ತಂದೆ ತಾಯಿ ಆಶ್ರಯಿಸಿರ್ತಾರೆ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಬಂಧು ಬಳಗ, ಸ್ನೇಹಿತ ವರ್ಗ, ಅಥವಾ ಒಂದು ಗ್ರಾಮ, ನಗರ, ಪ್ರದೇಶ, ರಾಜ್ಯ, ರಾಷ್ಟ್ರ, ಯಾರು ಅವನನ್ನು ಅವಲಂಬಿಸಿರ್ತಾರೆ ಅವರು ಕೂಡ ಬಡವಾಗ್ತಾರೆ, ಅವರು ಕೂಡ ನಷ್ಟ ಆಗ್ತಾರೆ. ಈ ಕಾರಣಕ್ಕೆ ದುಷ್ಟಾತ್ಮಗಳು ಆ ಮನುಷ್ಯನನ್ನ ದೃಷ್ಟಿ ಇಟ್ಟಿರ್ತಾರೆ, ಅವನ ಮೇಲೆ ದೃಷ್ಟಿ ಇಟ್ಟಿರ್ತಾರೆ. ಅವನ ಕಲುಷಿತ ಕಾರ್ಯವನ್ನು ಮಾಡೋ ಕಾರಣದಿಂದ ಆಭಾಮಂಡಲಗಳೆಲ್ಲ ಕೂಡ, ಆಭಾಮಂಡ ಎಲ್ಲ ಕೂಡ ಒಂದು ದುಷ್ಟತೆಗೆ ಹೋಗ್ತಾ ಇರುತ್ತೆ. ಅವನ ಆಭಾಮಂಡಲ ಯಾವಾಗ ಕೆಟ್ಟದಾಗಿ ಆಗ್ತಾ ಆಗ್ತಾ ಇರುತ್ತೆ, ಆಗ ಅನ್ಯ ಆತ್ಮಗಳ ಹಾವಳಿ ಎಂಬತಕ್ಕಂಥದ್ದು ಕೂಡ ಆಗುತ್ತೆ. ಅನ್ಯ ಆತ್ಮಗಳು ಅವುಗಳದೇ ಆದಂಥ ಕ್ಷೇತ್ರ ಇರುತ್ತೆ. ಎಲ್ಲ ಜಾಗದಲ್ಲೂ ಕೂಡ ಅವು ಎಲ್ಲರನ್ನೂ ನಷ್ಟಗೊಳಿಸ್ಲಿಕ್ಕೆ ಆಗೋದಿಲ್ಲ, ಮನುಷ್ಯನನ್ನ ಸಾಯಿಸ್ಲಿಕ್ಕೆ ಆಗೋದಿಲ್ಲ, ಅವುಗಳು ಮನೆಗೆ ಬರೋಕ್ಕಾಗೋದಿಲ್ಲ. ಮನೆಯಲ್ಲಿ ನಿರ್ಬಂಧ ಇರುತ್ತೆ. ಭಗವಂತನ ಪೂಜೆ ಕೈಂಕರ್ಯಗಳು ಒಬ್ಬ ಹಾಳಾಗಿರ್ಬೋದು, ಮೂರು ಜನ ಪೂಜೆ ಮಾಡ್ತಾ ಇರ್ತಾರೆ. ಒಬ್ಬ ನಷ್ಟ ಹೊಂದ್ತಾ ಇರ್ಬೋದು, ಮೂರು ಜನರ ಆಯಸ್ ಚೆನ್ನಾಗಿರುತ್ತೆ. ಒಬ್ಬ ಹಾನಿಗೆ ಒಳಗಾಗಿರ್ಬೋದು, ಆದ್ರೆ ಮೂರು ಜನ ಇರ್ತಕ್ಕಂಥ ಮನೆಯಲ್ಲಿ ಇರ್ತಕ್ಕಂಥ ಮಿಕ್ಕ ಜನರ ಆಚರಣೆ ಚೆನ್ನಾಗಿರುತ್ತೆ. ಹಾಗಾಗಿ ಅವು ಮನೆಗೆ ಬರ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಅವನು ಕೂಡ ಬಿಡೋದಿಲ್ಲ. ಅವಳಿರ್ತಾಳ, ಅವನಿರ್ತಾನೆ, ಯಾವನಿರ್ತಾನೆ, ಅವನು ಯಾರೋ ಅಂತರಂಗದಲ್ಲಿ ಆಂತರಿಕವಾಗಿ ಅವನ ಸೆಲ್ಗಳೆಲ್ಲವೂ ಕೂಡ ವಿಷಯುಕ್ತವಾಗಿರ್ತಾವೆ. ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಎಲ್ಲವೂ ಕೂಡ ಕಲುಷಿತವಾಗಿರ್ತಾವೆ. ಅಂತಹ ಸಂದರ್ಭದಲ್ಲಿ ಅವನನ್ನ ಅವರ ಗುಂಪುಗಳಿಗೆ ಸೇರಿಸ್ಕೋಬೇಕಂತಂದ್ರೆ ಅವರೇ ಆ ಆತ್ಮಗಳೇ ಆ ಮನುಷ್ಯನನ್ನು ಸಾಯಿಸ್ತಕ್ಕಂಥ ಜಾಗಗಳು, ಅಂದ್ರೆ ವಿಶೇಷವಾಗಿ ಮೂರು ದಾರಿ ಕೂಡ್ತಕ್ಕಂಥ ಜಾಗಗಳು, ಎಲ್ಲಿ ಹೆಚ್ಚೆಚ್ಚಿನದಾಗಿ ಆಕ್ಸಿಡೆಂಟ್ ಆಗುತ್ತೆ ಅಲ್ಲಿ, ಮತ್ತೆ ಎಲ್ಲೂ ಕೊಳಕು ಪ್ರದೇಶಗಳಿರ್ತಾವೆ, ಎಲ್ಲಿ ಚರಂಡಿ ಇತ್ಯಾದಿ ಇರ್ತಾವೆ, ಎಲ್ಲಿ ಜನಸಂದಣಿಯಾಗಿ ಸಾವು ನೋವು ಆಗ್ತಾ ಇರುತ್ತೆ, ಯಾವ ಒಂದು ಆಸ್ಪತ್ರೆ ಇಂತಹ ಜಾಗಗಳಲ್ಲಿ ಸಾವು ನೋವು ಆಗ್ತಾ ಇರುತ್ತೆ, ಆ ಒಂದು ಇನ್ನಿತರ ಜಾಗ ಅಂದ್ರೆ ಸ್ಮಶಾನ ಇತ್ಯಾದಿಗಳಲ್ಲಿ ಅಲ್ಲಿ ಹೂಳ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ಎಲ್ಲಿ ಮಾಡ್ತಾ ಇರ್ತಾರೆ, ಸಾವು ನೋವು ಆತ್ಮಗಳ ಸಂಗ್ರಹ ಇರ್ತಕ್ಕಂಥ ಜಾಗಗಳು ಯಾವಿರ್ತಾವೆ. ಕೆಟ್ಟ ಇನ್ನೊಂದು ಹೇಳ್ಬೇಕಂದ್ರೆ, ಇನ್ನೊಂದು ಪದ ಹೇಳ್ಬೇಕಂದ್ರೆ, ಯಾವ ರೀತಿಯಾಗಿ ಗಂಡು ಸ್ತ್ರೀ ಪುರುಷ ಅನಾಚಾರ ಅತ್ಯಾಚಾರ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ, ಅದು ಲೋಕಕ್ಕೆ ವಿರುದ್ಧ, ಧರ್ಮಕ್ಕೆ ವಿರುದ್ಧ, ಕಾನೂನಿಗೆ ವಿರುದ್ಧ ಇಂಥ ಕಾರ್ಯಗಳನ್ನ ಮಾಡ್ತಾರೆ, ದೂಷಿತ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಅಂಥ ಜಾಗಗಳಲ್ಲಿ ಈ ಮನುಷ್ಯನನ್ನ ಸಾಯಿಸ್ತಕ್ಕಂಥ ಗುಂಪುಗಳಿರ್ತಾರೆ. ಅದರಲ್ಲಿ ಮ್ಯಾಕ್ಸಿಮಮ್ ಸರಳವಾಗಿ ಆ ಎಲ್ಲಾ ಜಾಗಗಳಿಗಿಂತ ಈಗ ಸ್ಮಶಾನ ಆಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಸಾವು ಆಗ್ತಕ್ಕಂಥ ಜಾಗಗಳಾಗಿರ್ಬೋದು, ಅಥವಾ ಅನ್ಯ ತಂತ್ರಮಂತ್ರ ಮಾಡ್ತಕ್ಕಂಥ ಜಾಗ ಆಗಿರ್ಬೋದು, ಅಥವಾ ಇನ್ನೊಂದು ದೂಷಿತ ಆತ್ಮಗಳಿರ್ತಕ್ಕಂಥ ಜಾಗ ಆಗಿರ್ಬೋದು, ಇವೆಲ್ಲವಕ್ಕಿಂತ ಸರಳವಾಗಿ ಸೇಫಾಗಿ ಯಾವುದೇ ಒಬ್ಬ ಮನುಷ್ಯನನ್ನು ಟಾರ್ಗೆಟ್ ಮಾಡಲು ಇರ್ತಕ್ಕಂಥದ್ದು ರಸ್ತೆಯಲ್ಲಿ.
ರಸ್ತೆ ಯಾರಿಗೂ ಕೂಡ ಸೇರ್ಪಟ್ಟಿರ್ತಕ್ಕಂಥ ಪ್ರದೇಶ ಆಗಿರೋದಿಲ್ಲ, ಅದು ಸರ್ಕಾರಕ್ಕೆ ಸೇರ್ಪಟ್ಟಿರ್ತಕ್ಕಂಥ ಜಾಗ ಆಗಿರುತ್ತೆ. ಆ ರಸ್ತೆಗಳಲ್ಲಿ ಅವು ಅನಾಯಾಸವಾಗಿ ಮರಗಿಡಗಳಿದ್ರೆ ಮರಗಿಡಗಳ ಮೇಲೆ ಇರ್ತಾವೆ. ಅಂಥ ಸಂದರ್ಭದಲ್ಲಿ ಏನು ಮನುಷ್ಯ ಅವನಿಗೆ ವೆಹಿಕಲ್ ಯೋಗ ಇಲ್ದೋದ್ರೂ ಕೂಡ ವೆಹಿಕಲ್ ಕೊಡಿಸ್ತಾವ ಅವನಿಗೆ. ಸೆಕೆಂಡ್ ಹ್ಯಾಂಡ್ ಆಗದೋದ್ರೂ ಮೂರನೇಗಳು ಹಾನಿಗೆ ಒಳಗಾಗಲಿ, ಪೂರ್ತಿ ನುಚ್ಚು ನೂರಾಗ್ತಕ್ಕಂಥ ಸ್ಥಿತಿಗೆ ಅಂಥದ್ದಾದ್ರೂ ಕೂಡ ಮನುಷ್ಯನ ಕೊಡ್ತಾವೆ. ರಿಪೇರಿಗೂ ದುಡ್ಡು, ರಿಪೇರಿಗೂ ಕೂಡ ಅನುಕೂಲ ಕೊಡ್ತಾರೆ. ನಂತರದಲ್ಲಿ ಅವನಿಗೆ ಚೆನ್ನಾಗಿ ಕುಡಿಸ್ತಕ್ಕಂಥದ್ದಾಗುತ್ತೆ. ಅಥವಾ ಹೆಣ್ಮಕ್ಳಾದರೆ ಅವರ ಬುದ್ಧಿಯನ್ನು ಭ್ರಮಣೆ ಮಾಡ್ತಕ್ಕಂಥದ್ದು, ಯಾವುದೋ ಆಮಿಷಗಳು, ಏನೇನೋ ವಿಚಾರಗಳು ಏನೇನೋ ಕೊಟ್ಟು. ಹೀಗಿದ್ದಾಗ ಏನಾಗುತ್ತೆ, ಆ ಮನುಷ್ಯ ಆರಾಮ್ಸೆ ಗಾಡಿ ಅಲ್ಲಿ ಅದು ಇದು ಯೋಚನೆ ಮಾಡಿಕೊಂಡು ಒಂದಿನ ಆಕ್ಸಿಡೆಂಟ್ ಆಗಲ್ಲ, 2 ದಿನ ಆಗಲ್ಲ, ವಾರ ಆಗಲ್ಲ, 15 ದಿವಸ ಆಗಲ್ಲ, ಒಂದು ತಿಂಗಳಾಗಲ್ಲ, ಆರಾಮ್ಸೆ ಹೋಗ್ತಿರ್ತಾನೆ, ಬರ್ತಿರ್ತಾನೆ, ಹೋಗ್ತಿರ್ತಾನೆ, ಅನಾಯಾಸವಾಗಿ ಹೋಗ್ತಾ ಬರ್ತಾರೆ. ನಂತರದಲ್ಲಿ ಏನು ಮಾಡ್ತಾನೆ, ಅವನು ಸಿಗಾಕೊಂಡು ಅವನು ಸರೌಂಡಿಂಗ್ ಬಂತು, ಅವನ ಆಯಸ್ಸು ಮುಗೀತು, ಅವನ ಕರ್ಮಫಲದ ಲೆಕ್ಕಾಚಾರ ಆಗಿದೆ, ಅವನ ಆಯಸ್ಸು ಕಳೆದು ಹೋಗಿದೆ, ಅವನ ಕರ್ಮಫಲಗಳೆಲ್ಲವೂ ಕೂಡ ಈ ಒಂದು ಸ್ಥಿತಿಗೆ ತಂದು ತಲುಪಿಸಿದೆ. ಅವನ ದೇಹ, ಅವನ ಜೀವಾತ್ಮ ಎರಡೂ ಕೂಡ ಬೇರ್ಪಡಬೇಕು. ಅದಕ್ಕೋಸ್ಕರ ಪೂರ್ವ ಜನ್ಮದಲ್ಲಿ ಏನಾದರೂ ಅವನು ಯಾರಿಗಾದರೂ ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ರೆ, ಅಥವಾ ಈ ಜನ್ಮದಲ್ಲಿ ಯಾರಿಗಾದರೂ ಅನ್ಯಾಯ ಮಾಡಿದರೆ, ಅವರೇ ಇವನ ಜೀವಕ್ಕೆ ಹಾನಿ ಉಂಟು ಮಾಡ್ತಕ್ಕಂಥ ಸಂದರ್ಭಗಳು ಒದಗಿ ಬಂದಿದ್ರೆ ಅವರೇ ವೆಹಿಕಲ್ ತೊಗೊಂಡು ಬರ್ತಾರೆ. ಹೀಗೆ ಅವ್ರು ಇವನಿಗೆ ಗುದ್ದಿಸ್ತೋದ್ರೂ ಪರವಾಗಿಲ್ಲ, ಅಡ್ಡನಾದ್ರೂ ಬಂದು ಹಿಂಗೆ ಹೋಗ್ತಾರೆ, ಇವನು ಹೋಗಿ ಗುದ್ದಿಸ್ಕೊಂಡು ಸತ್ತೋಗ್ಬಿಡ್ತಾನೆ. ಅಲ್ಲ, ಕೆಲವರು ಗುದ್ಸೇ ಬಿಡ್ತಾರೆ. ಯಾರು ಗುದ್ದಿಸ್ತಾರೆ ಅವರಿಗೆ ಪೂರ್ವ ಜನ್ಮದ ಕರ್ಮಫಲಗಳಿತ್ತು ಅಂತ ಲೆಕ್ಕಾಚಾರ ಇತ್ತು ಅಂತ. ಯಾರು ಗುದ್ಸಲ್ಲ, ಗುದ್ಸೋನಂಗೆ ಬರ್ತಾನೆ, ಹಿಂಗೆ ಅವನ ಪಾಡಿಗೆ ಹೋಗ್ಬಿಡ್ತಾನೆ, ಇವನು ಸಿಗಾಕೋತಾನೆ. ಆಗ ಇವನಿಗೆ ಅಂತ ಸಂಘಟಿತ ಅಂತ ಘಟನಾವಳಿಗಳ ಸಂದರ್ಭಗಳು ನಿರ್ಮಾಣ ಆಗಿದ್ದಾವೆ ಅಂತ ಅರ್ಥ. ಯಾವಾಗ ಈ ರೀತಿಯಾಗಿ ಅವನ ಸಾವಿಗೆ ಯಾವುದೋ ಒಂದು ಘಟನೆಗಳು ಕಾರಣ ಆಗುತ್ತೆ, ಅದರ ನೇರ ದಾಳಿ ಅವನ ಮೇಲೆ ಮಾಡೋದಿಲ್ಲ, ಬದಲಿಗೆ ಅವನಿಗೆ ಆಕ್ಸಿಡೆಂಟ್ ಆಗಿ ಸಾಯ್ತಾನೆ, ಅದೇ ಜಾಗಗಳಲ್ಲಿ ಸಾಯ್ತಾನೆ, ವಿಶೇಷವಾಗಿ ರಸ್ತೆಗಳಲ್ಲಿ ಇವ್ನು ಸಾಯ್ತಾನೆ ಅಂದ್ರೆ ಮನೇಲಿ ಸಾಯ್ಸಕ್ಕಾಗಲ್ಲ, ಬೇರೆ ಕಡೆ ಅವನನ್ನು ಸಾಯ್ಸಕ್ಕಾಗಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತೇವೆ, ರಸ್ತೆಯನ್ನು ಆಯ್ಕೆ ಮಾಡ್ಕೊಡ್ತೇವೆ. ಅದರಿಂದ ಆ ಮನುಷ್ಯನಿಗೆ ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಈ ಒಂದು ಕಾರಣಕ್ಕೆ ಪ್ರಾಪ್ತಿಯಾಗುತ್ತೆ. ಒಂದು ಪೂರ್ವಜನ್ಮದ ಲೆಕ್ಕಾಚಾರ ಇದ್ರೆ ಒಬ್ಬ ಗುದ್ಸೇನೆ ಸಾಯಿಸ್ತಾನೆ. ಪೂರ್ವಜನ್ಮದ ಲೆಕ್ಕಾಚಾರ ಇಲ್ಲ, ಈ ಜನ್ಮದಲ್ಲಿ ಇವನ ಕರ್ಮಗಳು ಕಲುಷಿತ ಇದ್ದಾವೆ, ಅದಕ್ಕೋಸ್ಕರ ಇವನ ದೇಹ ಜೀವಾತ್ಮ ಭೂಮಿ ಮೇಲೆ ಋಣ ಇಲ್ಲ, ಬೇರ್ಪಡಬೇಕು ಅನ್ನೋದಾದ್ರೆ ಅದಕ್ಕೆ ನಕಾರಾತ್ಮಕ ಆತ್ಮಗಳು ಬೇರೆ ಯಾವುದೋ ಒಂದು ಕಾರಣನೂ ಏನೇ ಇರ್ಬೋದು. ಆಗ ಇವನ ದೂಷಿತ ಕಾರ್ಯದ ಕರ್ಮದ ಕಾರಣದಿಂದ ಆ ಜೀವಾತ್ಮ ದೇಹ ಬೇರ್ಪಡ್ತಕ್ಕಂಥ ಸಮಯ ಬರುತ್ತೆ. ಆ ಒಂದು ಬೇರ್ಪಡಿಸ್ತಕ್ಕಂಥ ವಿಧಾನಕ್ಕೆ ಸರಳವಾದಂಥ ಜಾಗ ಅಂದ್ರೆ ಆತ್ಮಗಳು ರೋಡು ರಸ್ತೆನಲ್ಲಿ ಇರ್ತಕ್ಕಂಥದ್ದು, ಕೊಳಕು ಏರಿಯಾಗಳು, ಚರಂಡಿಗಳು, ಕೆರೆಗಳು, ಹೊಳೆಗಳು, ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗಗಳು. ಈಗ ದಾರಿಲಿ ಹೋಗುವಾಗ ಸಿಗ್ತಾವೆ ಅಲ್ಲಿ ಇಲ್ಲಿ ಅಂಥ ಜಾಗದಲ್ಲೆಲ್ಲ ಇರ್ತಾವೆ. ಆಗ ಆಕ್ಸಿಡೆಂಟ್ ಮಾಡಿಸಿ ಆಗ ಜೀವಾತ್ಮವನ್ನು ಬೇರ್ಪಡಿಸಿ ಪಟ್ಟಣ ಹಿಡ್ಕೋತಾರೆ. ಮುಂಚೆನೆ ಅದ್ರ ಮೇಲೆ ಕಣ್ಣು ಹಾಕಿರ್ತಾರೆ. ಹಾಗಾಗಿ ಅದು ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ಆಗ ಅಂಥ ಆತ್ಮಗಳ ಕೈಗೆ ಇರ್ತವೆ. ಅಂಥ ಆತ್ಮಗಳನ್ನು ತಾಂತ್ರಿಕರು ಕೂಡ ಅದನ್ನು ಬಳಸ್ಕೋತಾರೆ, ಆತ್ಮಗಳು ಕೂಡ ಹಿಡಿದಿಟ್ಕೋತವೆ. ಈ ಥರದ್ದೆಲ್ಲ ಕಾರ್ಯಾವಳಿಗಳಾಗುತ್ತೆ. ಇದೇ ಒಂದು ಕಾರಣ ಆಕ್ಸಿಡೆಂಟ್ ಆಗಲು, ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಮನುಷ್ಯನಿಗೆ ಪ್ರಾಪ್ತಿಯಾಗಲು ಈ ಒಂದು ವಿಷಯಗಳ ಕಾರಣ ಇರ್ತವೆ. ಇನ್ನೂ ಅನ್ಯ ಕಾರಣಗಳು ಬೇಕಾದಷ್ಟಿದ್ದಾವೆ. ಆದರೆ ಇವರು ಕೇಳಿರ್ತಕ್ಕಂಥ ವಿಷಯಕ್ಕೆ, ಟಾಪಿಕ್ಗೆ ಈ ವಿಷಯ ಸಾಕಷ್ಟಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದೆ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹರಡ್ಕೊಳ್ಳೋದು, ಮನೆಗೆಲ್ಲ ಹಿಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ನಿಮ್ಗೆ ಯಾವುದಾದ್ರೂ ಯಾವುದೇ ರೂಪದ ದೋಷಗಳಿದ್ದು ನಿಮ್ಮ ಕುಟುಂಬ ವರ್ಗದಲ್ಲಿ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳು ಮಾಡಿದ್ರು, ಅದಕ್ಕೆ ಪರಿಹಾರವನ್ನು ಮಾಡಿಸಿದ್ರು ಕೂಡ ಆತ್ಮಗಳ ಹಾವಳಿ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಅವುಗಳು ಕೂತಿರ್ತಾವೆ, ಅವು ಮೊಂಡತನ, ಹಠಮಾರಿತನ ಇರುತ್ತೆ. ಹಾಗಾಗಿ ಈ ಧೂಪದ ಪೌಡರನ್ನು ನೀವು ಪರಿಹಾರ ಮಾಡ್ಕೊಂಡಿದ್ರು ಕೂಡ ಬಳಸ್ಬೋದು. ಕ್ಷಿಪ್ರಗತಿಯಲ್ಲಿ ಸಮಸ್ಯೆಗಳು ಬೇಗ ನಿವಾರಣೆ ಆಗುತ್ತೆ. ದೋಷ ನಿವಾರಣೆ ಯಾರು ಮಾಡ್ಕೊಂಡಿರೋಲ್ಲ ಅಂಥವ್ರಿಗೆ ಸ್ವಲ್ಪ ನಿಧಾನ ಆಗುತ್ತೆ. ಆದರೆ ಯಾರು ಮಾಡ್ಕೊಂಡಿರ್ತಾರೆ ಅವ್ರಿಗೆ ಕ್ಷಿಪ್ರಗತಿಯಲ್ಲಿ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ಈ ಧೂಪದ ಪೌಡರನ್ನು ತರಿಸ್ಕೊಳ್ಳಿ, ಸಂಕಲ್ಪವನ್ನು ಮಾಡಿ ಹಾಕಿ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ತಂತ್ರಮಂತ್ರ ಮಾಡಿದ್ರೂ ಕೂಡ, ಯಾವುದೇ ಬಂಧನವನ್ನು ಮಾಡಿದ್ರೂ ಕೂಡ ಅದೆಲ್ಲ ಕೂಡ ಬಿಡುಗಡೆ ಆಗುತ್ತೆ. ಆದರೆ ಸಂಕಲ್ಪ ಮಾಡ್ಕೊಂಡು ಸರಿಯಾದ ರೀತಿಯಾಗಿ ಬಳಸ್ತಕ್ಕಂಥದ್ದು ಅಗತ್ಯ. ಇದು ಕಂಡೀಷನ್. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಅವರ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಯಾರು ಈ ಒಂದು ಪೌಡರ್ನ ಹಾಕ್ತಾರೆ ಅಂತ ಸಂದರ್ಭದಲ್ಲಿ ಹಣಕಾಸಿನ ಅನುಕೂಲ ಆಗುತ್ತೆ. ನಿಲ್ಲಿಸ್ತಾರೆ, ಆಗ ವ್ಯವಹಾರಗಳು ಕೂಡ ನಿಲ್ತಾವೆ. ಆ ಕಾರಣಕ್ಕೆ ನೀವು ಇದನ್ನು ಅಗತ್ಯವಾಗಿ ಬಳಸ್ತಕ್ಕಂಥದ್ದಿದೆ. ಇದರ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಕಾರ್ಯವನ್ನು ಅವಶ್ಯವಾಗಿ ಮಾಡುತ್ತೆ. ಆದರೆ ನೀವು ನಿರಂತರ ಇದನ್ನು ಬಳಸ್ತಕ್ಕಂಥ ಮಾಡಬೇಕು. ನೀವು ಖರ್ಚು ಮಾಡೋದು ಅಲ್ಪ ಪ್ರಮಾಣ ಆದರೆ ನಿಮಗೆ ಸಿಗ್ತಕ್ಕಂಥದ್ದು 95% ಲಾಭ. ನೀವು ಖರ್ಚು ಮಾಡೋದು 5% ಅಷ್ಟೇ. ಹಾಗಾಗಿ 5% ಖರ್ಚು ಮಾಡಿಕೊಂಡು 95% ಅನುಕೂಲ ಪಡೀಲಿಕ್ಕೆ ಕಷ್ಟ ಆಗೋದಿಲ್ಲ. ಆದರೆ ನಿರಂತರವಾಗಿ ಈ ಪೌಡರ್ನ ಬಳಸಬೇಕು. ನಿಮ್ಮ ಹಣಕಾಸಿನ ವ್ಯವಹಾರಗಳು ಚೆನ್ನಾಗಬೇಕು, ವ್ಯಾಪಾರಗಳು ಚೆನ್ನಾಗಬೇಕು, ಉದ್ಯಮ ಚೆನ್ನಾಗಬೇಕು, ಇತ್ಯಾದಿ. ನೀವು ಯಾವುದು ಅದಕ್ಕೆ ಲೀಸು, ರೆಂಟು ಮತ್ತು ಸ್ವಂತ ಮನೆಗಳಾಗಿರ್ಬೇಕು, ಗೋಡೆಗಳಿರ್ಬೇಕು. ಬಯಲು ಪ್ರದೇಶದಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ ಇದನ್ನು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಕ್ಕಂಥದ್ರ ಬಗ್ಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಸ್ನಾನ ಮಾಡಿದ ನಂತರ ಹಚ್ತಕ್ಕಂಥದ್ದು, ಸ್ನಾನಕ್ಕೆ ಮುಂಚೆ ತಲೆ ಕೂದಿಗೆ ಅದರ ನಂತರದಲ್ಲಿ ಹಚ್ತಕ್ಕಂಥದ್ದು. ಹಾಗೆ ಆ ಪೌಡರ್ ಕೂಡ ಲಭ್ಯ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ನೀವು ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದಾಗಿದೆ, ತಲೆಗೆ ಬೇರೆ, ಮೈಗೆ ಹಚ್ತಕ್ಕಂಥ ಪೌಡರ್ ಬೇರೆ ಆಗಿದೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜೊತೆಗೆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಇದೆ. 12 ವರ್ಷದ ಒಳಪಟ್ಟದ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಯಾವ ಮೂರ್ಛೆವರೆಗೂ ಕೂಡ ಹೋಗಿ ಬೀಳ್ತಾವೆ ಅಂತ ಮಕ್ಕಳು ಕೂಡ ಎದ್ದು ಕೂತು ಚೆನ್ನಾಗಿ ಆಟ ಆಡ್ತಕ್ಕಂಥದ್ದಾಗತ್ತೆ. ಈ ಔಷಧಿಯನ್ನು ಕೊಡಿಸಿ ಮಕ್ಕಳಿಗೆ ತಾಯ್ತಾ ಚೀಟ್ ಬರ್ಸೋದು, ಬಾಲಗ್ರಹ ಮಾತ್ರೆ ಹಾಕೋದು ಇಂಥದ್ದೇನು ಬೇಕಾಗಲ್ಲ. ಅಷ್ಟು ಸ್ವಸ್ಥ ಆರೋಗ್ಯಪೂರ್ಣವಾಗಿರ್ತಾರೆ. ಯಾರಿಗೆ ಹೊಟ್ಟೆನಲ್ಲಿ ಮದ್ದಾಕಿರ್ತಾರೆ ಅವರು ಕೂಡ ಔಷಧಿ ತಗೋಬೋದು. ಕೆಲ ವಿಶೇಷ ಮಾರ್ಗಗಳ ಅನುಸಾರಾಗಿ ಅದನ್ನು ನೀವು ಪಡ್ಕೋಬೇಕಾಗುತ್ತೆ. ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹೆಣ್ಮಕ್ಳಾದರೆ ಹಸ್ತದಲ್ಲಿ ನಿಮ್ಮ ದೇಹದಲ್ಲಿರ್ತಕ್ಕಂಥ ಆತ್ಮದ ಸಮಸ್ಯೆಗಳು, ಮುಖ, ಚೆಹರೆ ಕಂಡು ಬರುತ್ತೆ. ನೀವು ಎಡಗೈನ ಪರಿಶೀಲನೆಯನ್ನು ಹೆಣ್ಮಕ್ಳು, ಗಂಡ್ಮಕ್ಳು ಬಲಗೈ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಅದರದ್ದೇ ಪ್ರತಿ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಜಯದುರ್ಗ ಅಪರಾಜಿತ, ಭಾರತದ ಕಾನೂನು, ಇಂಡಿಯನ್ ಲಾ ಚಾನಲ್ ಅವಶ್ಯವಾಗಿ ವೀಕ್ಷಿಸಿ. ಯಾರಿಗೆ ಅಗತ್ಯ ಇರುತ್ತೆ ಅವರಿಗೆ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವೀಡಿಯೋದ ಅಪ್ಡೇಟ್ ಏನಿದೆ, ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಲಭ್ಯ ಆಗುತ್ತೆ. ಆಗ ನೀವು ತಕ್ಷಣ ವೀಡಿಯೋಸ್, ಹೊಸ ಹೊಸ ವಿಷಯಗಳನ್ನು, ಹೊಸ ಹೊಸ ವಿಚಾರಗಳನ್ನು ತಕ್ಷಣದಲ್ಲಿ ನೋಡಿ ತಿಳಿಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.